ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ ನಿಂಗೆ ಇಷ್ಟನಾ? ನಿಂಗೆ ಯಾವ ಮರಿ ಇಷ್ಟ? ಗೊತ್ತಾಗ್ತಿಲ್ಲ ಅಂತ ಕಣಮದು, ನನಗೆ ಗೊತ್ತಾಗ್ತಿಲ್ಲ ಅಂತ ಕೂಗ್ತೈತೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ಹಾಗೆ ಇವತ್ತು ಅಪ್ಪ ಬರ್ತಾ ಇದ್ದಾರೆ. ಮೊನ್ನೆ ಒಂದು ವ್ಲಾಗನ್ನು ಶೇರ್ ಮಾಡಿದ್ದೆ, ಅಪ್ಪ ಬಂದಿದ್ದಾರೆ ಅಂತ. ಅದು ಎರಡು ಮೂರು ದಿನದ ವ್ಲಾಗನ್ನು ಒಂದೇ ವ್ಲಾಗಲ್ಲಿ ಹಾಕ್ತಾ ಇದ್ದೀನಲ್ಲ, ಹಾಗಾಗಿ ಮತ್ತೆ ಬಂದಿದ್ದಾರೆ ಅಂತ ಅನಿಸುತ್ತೆ. ಅವ್ರು ಬಂದು ಒಂದು ವಾರದ ಮೇಲಾಗಿತ್ತು. ಇವತ್ತು ಹಾಸ್ಪಿಟಲ್ಗೆ ಹೋಗೋದಕ್ಕೆ ಅಂತ ಬಂದಿದ್ರು, ಹಾಗಾಗಿ ಇಲ್ಲಿಗೆ ಬರ್ತಾ ಇದ್ದಾರೆ. ನಿನ್ನೆ ನಾನೊಂದು ವ್ಲಾಗನ್ನು ಶೇರ್ ಮಾಡಿದ್ದೆ, ಟೈಮ್ ಮ್ಯಾನೇಜ್ಮೆಂಟ್ ಅಂತ. ನಾನು ಅಷ್ಟೆಲ್ಲ ಕೆಲಸ, ಯೂಟ್ಯೂಬ್ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಮಕ್ಕಳು ಎಲ್ಲದನ್ನು ಹೇಗೆ ನಿಭಾಯಿಸ್ತೀನಿ, ಎಲ್ಲದಕ್ಕೂ ಹೇಗೆ ಟೈಮನ್ನು ಕೊಡ್ತೀನಿ, ಯಾವ ರೀತಿಯಾಗಿ ಟೈಮ್ ಮ್ಯಾನೇಜ್ಮೆಂಟನ್ನು ಮಾಡ್ಕೊಳ್ತೀನಿ ಅಂತ ಒಂದು ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ. ಆ ವ್ಲಾಗಿಗೆ ನಾವು ಅಷ್ಟೆಲ್ಲ ತಯಾರಿ ಮಾಡ್ಕೊಳ್ಬೇಕು, ಅಷ್ಟೆಲ್ಲ ಟೈಮನ್ನು ಕೊಡಬೇಕು, ಅಷ್ಟೆಲ್ಲ ಕೆಲಸ ಮಾಡಬೇಕು ಅಂತಂದರೆ ಕೆಲವೊಂದು ಹ್ಯಾಬಿಟ್ಸನ್ನು ನಾವು ಚೇಂಜ್ ಮಾಡ್ಕೊಳ್ಳೇಬೇಕಾಗತ್ತೆ. ಯಾಕೆ ಅಂತಂದರೆ ಆ ಚೇಂಜ್ ಆಗಿಲ್ಲ ಅಂತಂದರೆ ಅಷ್ಟು ಕೆಲಸನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಯಾವುದೆಲ್ಲ ಹ್ಯಾಬಿಟ್ಸನ್ನು ನಾನು ಚೇಂಜ್ ಮಾಡಿಕೊಂಡೆ, ಅದರಿಂದ ನನಗೆ ಎಲ್ಪ್ ಆಯಿತು ಅಂತ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಇವತ್ತು ನಾಯಿ ಮರಿಗಳ ಜೊತೆ ಲಡ್ಡು ಆಟ ಆಡ್ತಾ ಇದ್ಲು, ಹಾಗಾಗಿ ಅದೊಂದು ವೀಡಿಯೋ ಕ್ಲಿಪ್ಪನ್ನು ತೊಗೊಂಡೆ. ಆದಷ್ಟನ್ನು ಮಕ್ಕಳ ಜೊತೆ ಆಟ ಆಡಿದರೆ, ಹಾಗೆ ಅವ್ರು ಆಟ ಆಡೋದನ್ನು ನೋಡಿದರೆ ತುಂಬಾ ಖುಷಿ ಅಂತ ಅನಿಸುತ್ತೆ. ಎಷ್ಟೇ ಬೇಜಾರಾಗ್ತಾ ಇರಲಿ, ಸ್ಟ್ರೆಸ್ ಅಂತ ಅನ್ನಿಸ್ತಾ ಇರಲಿ, ಕೆಲಸ ಜಾಸ್ತಿ ಅಂತ ಅನ್ನಿಸ್ತಾ ಇರಲಿ, ಅವ್ರ ಮಾತುಗಳನ್ನು ಕೇಳಿಸ್ಕೊಂಡ್ರೇ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಮನೆ ಯಾವಾಗೆಲ್ಲ ಕ್ಲೀನಾಗಿರುತ್ತೆ ಆವಾಗ ನೀವೇ ಅನಿಸ್ಬೋದು, ಎಷ್ಟೇ ಕೆಲಸ ಆಗಿರಲಿ, ಎಷ್ಟೇ ಸ್ಟ್ರೆಸ್ ಅಂತ ಅನ್ನಿಸ್ತಾ ಇರಲಿ, ಮನಸ್ಸೇನೋ ಒಂಥರ ಕೂಲಾಗಿರುತ್ತೆ. ಯಾಕೆ ಅಂತಂದರೆ ನೋಡಿದಾಗ ಮನೆ ಕ್ಲೀನಾಗಿ ಕಾಣಿಸುತ್ತೆ. ಎಲ್ಲ ವಸ್ತು ಅಲ್ಲಲ್ಲೇ ಚಿಲ್ಲಾಪಿಲ್ಲಿಯಾಗಿ ಬಿದ್ದಿದ್ದು, ಯಾವುದನ್ನು ಸರಿಯಾಗಿ ಎತ್ತಿಟ್ಟಿಲ್ಲ, ಯಾವುದೂ ಸರಿಯಾಗಿಲ್ಲ ಅಂತಂದಾಗ ತುಂಬಾ ಕೋಪ ಬರ್ತಾ ಇರುತ್ತೆ, ಸಿಟ್ಟು ಬರ್ತಾ ಇರುತ್ತೆ, ಯಾರ ಮೇಲೆ ಎದುರೂ ಕೂಗಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಆರ್ಗನೈಸ್ ಮಾಡೋದು ತುಂಬಾ ಮುಖ್ಯ. ಅಂದರೆ ತುಂಬ ಅದಕ್ಕೆ ಖರ್ಚು ಮಾಡಬೇಕಂತೇನಿಲ್ಲ, ಯಾವ ವಸ್ತುನ ಎಲ್ಲಿಡಬೇಕು ಅಂತ ಗೊತ್ತಿದ್ದರೆ ಸಾಕು. ಆದಷ್ಟು ಮನೆ ಕ್ಲೀನ್ ಹಾಕೊಂಡ್ರೆ ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತಾ ಇರುತ್ತೆ. ಕೆಲವೊಂದು ಹ್ಯಾಬಿಟ್ಸನ್ನು ಚೇಂಜ್ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಈಸಿ ಅಂತ ಅನಿಸುತ್ತೆ, ಎಷ್ಟೋ ಲೈಫ್ ಚೇಂಜ್ ಆದಂಗೆ ಅನಿಸುತ್ತೆ. ಹಾಗೆ ಅದನ್ನು ನೀವೇ ಫೀಲ್ ಮಾಡ್ಬೋದು. ಬೆಸ್ಟ್ ಚಾಯ್ಸ್ ಅಂತಂದ್ರೇ ಬೇಗ ಎದ್ದೊಳೋದು. ನಾನು ಹೋದ ವ್ಲಾಗಲ್ಲೂ ಕೂಡ ಹೇಳಿದೆ. ಇವಾಗ ಚಿಕ್ಕ ಮಕ್ಕಳಿರ್ತಾರೆ, ಅವರು ನಾವು ಎದ್ದ ತಕ್ಷಣ ಎದ್ದೊಳ್ತಾರೆ, ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ಇವಾಗ ನನಗೆ ತುಂಬ ಅನುಭವ ಆಗಿದೆ ಅದು. ನಾವೇನಾದ್ರೂ ಅಡುಗೆ ತಿಂಡಿ ಅರ್ಧ ಗಂಟೆಗೆ ತಿಂಡಿ ಅರ್ಧ ಗಂಟೆಗೆ ನಾನು ಮಾಡ್ತೀನಿ ಅಂತ ಅಂದರೆ, ಲಡ್ಡು ಚಿಕ್ಕವಳಿದ್ದಾಗ ಅವಳನ್ನ ಎತ್ಕೊಂಡೇ ಇರಬೇಕು ಅಂತ ಹಠ ಮಾಡ್ತಾ ಇರೋಳು. ಇಲ್ಲ ಅವ್ರ ಅಪ್ಪ ಎತ್ಕೊಳ್ಬೇಕಿತ್ತು, ಅವ್ರೇನಾದ್ರೂ ಕೆಲಸ ಇದೆ ಅಂತ ಹೋದರೆ ನಾನು ಅವಳನ್ನ ಎತ್ಕೊಂಡು ಅಡುಗೆ ಮಾಡಬೇಕಿತ್ತು.
ಅರ್ಧ ಗಂಟೆಗೆ ಆಗುವಂತಹ ತಿಂಡಿ ಅವಳು ಎತ್ಕೊಂಡು ತಿಂಡಿ ಮಾಡೋ ಅಷ್ಟರಲ್ಲಿ ಒಂದು ಗಂಟೆ ಮೇಲೆ ಟೈಮ್ ತೊಗೊಂಡಿರೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮಕ್ಕಳು ಮಲಗಿರ್ತಾರಲ್ಲ, ಇವಾಗ ಲಡ್ಡುಗೆ ಹೇಳಿದ್ದೆಲ್ಲ ಅರ್ಥ ಆಗುತ್ತೆ, ಏನಾದರೂ ಟಾಯ್ಸ್ ಕೊಟ್ಟರೆ ಆಟ ಆಡ್ತಾಳೆ, ಅವಳು ಪಾಡಿಗೆ ಅವಳು ಸುಮ್ಮನೆ ಇರ್ತಾಳೆ, ಒಂದೊಂದು ಸಲ ಆಟ ಮಾಡ್ತಾಳೆ. ಆದರೆ ಚಿಕ್ಕ ಮಕ್ಕಳು, ಲಡ್ಡುಕ್ಕಿಂತ ಇನ್ನೂ ಚಿಕ್ಕವ್ರು ಇರ್ತಾರಲ್ಲ, ಒಂದು ವರ್ಷ ಆ ಥರ ಮಕ್ಕಳು ಇರ್ತಾರಲ್ಲ, ಅವರು ಹೇಳಿದ್ದು ಕೇಳೋದಿಲ್ಲ, ಯಾಕೆಂದರೆ ಅವ್ರಿಗೆ ಅರ್ಥ ಆಗೋದಿಲ್ಲ. ಇನ್ನು ಪುಟಾಣಿ ಮಕ್ಕಳು ಇರ್ತಾರೆ. ಆವಾಗ ಏನು ಮಾಡಬೇಕು ಅಂತಂದರೆ, ಅವ್ರು ಮಲಗಿದ್ದಾಗಲೇ ಅಡುಗೆಗೆ ತಿಂಡಿಗೆ ಏನೆಲ್ಲ ತರಕಾರಿ ಬೇಕು, ಏನು ಬೇಕು ಎಲ್ಲದನ್ನು ಕಟ್ ಮಾಡಿ ಒಂದು ಸಲ ಎತ್ತಿಟ್ಕೊಂಡ್ರೆ ನಮಗೂ ಕೂಡ ಎಲ್ಪ್ ಆಗುತ್ತೆ. ಆವಾಗ ಮತ್ತೆ ಮತ್ತೆ ಮನೆ ಕ್ಲೀನ್ ಮಾಡಬೇಕಂತ ಏನಿಲ್ಲ, ತರಕಾರಿಗಳನ್ನೆಲ್ಲ ಕಟ್ ಮಾಡಿಕೊಂಡು ಒಂದೇ ಸಲ ಕ್ಲೀನ್ ಮಾಡಿದರೆ ಮನೆ ಯಾವಾಗಲೂ ಕ್ಲೀನಾಗಿರುತ್ತೆ. ನಾನು ಇದನ್ನು ತುಂಬ ಸಲ ಫಾಲೋ ಮಾಡಿದ್ದೀನಿ, ನನಗೆ ತುಂಬ ಎಲ್ಪ್ ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಕಮೆಂಟ್ಸಲ್ಲಿ ಕೂಡ ಹೇಳಿದ್ರಿ, ಈ ಥರ ಲಾಂಗ್ ವೀಡಿಯೋಸನ್ನು ಅಪ್ಲೋಡ್ ಮಾಡಿ, ಇಷ್ಟ ಆಗುತ್ತೆ, ನಿಮ್ಮ ವೀಡಿಯೋಗೋಸ್ಕರ ಕಾಯ್ತಾ ಇರ್ತೀವಿ ಅಂತ. Thank you. Quick cleaning ಅಂತ ಮಾಡ್ಕೊಳ್ಬೇಕು. ನಿನ್ನೆ ವ್ಲಾಗಲ್ಲೂ ಕೂಡ ಹೇಳಿದ್ದೆ, ಡೈಲಿ, ವೀಕ್ಲಿ, ಮಂತ್ಲಿ ಅಂತ ಕ್ಲೀನಿಂಗನ್ನು ಡಿವೈಡ್ ಮಾಡ್ಕೊಳ್ಬೇಕು, ಅವತ್ತಿನ ಕೆಲಸ ಅವತ್ತು ಮಾಡಬೇಕು ಅಂತ. ಕ್ವಿಕ್ಕಾಗಿ ತುಂಬ ಏನು ಟೈಮ್ ತೊಗೊಳ್ಳೋದಿಲ್ಲ ಇದು, ಅಂದರೆ ಬೇಗ ಆಗುತ್ತೆ ಅಂತಲ್ಲ, ದಿನ ಮಾಡೋದ್ರಿಂದ ಮನೆ ಯಾವಾಗಲೂ ಕ್ಲೀನಾಗೇ ಇರುತ್ತೆ. ಅದನ್ನು ಆದಷ್ಟು ಕ್ಲೀನ್ ಮಾಡಬೇಕಷ್ಟೇ. ಇವಾಗ ಬೆಡ್ಶೀಟ್ ಕ್ಲೀನ್ ಮಾಡೋದಾಗಿರ್ಬೋದು, ಬೆಡ್ಡನ್ನು ಕ್ಲೀನ್ ಮಾಡೋದಾಗಿರ್ಬೋದು, ವಾರಕ್ಕೊಂದ್ಸಲ ಬೆಡ್ಶೀಟನ್ನು ಚೇಂಜ್ ಮಾಡ್ತೀನಿ ಪ್ರತಿದಿನ. ಹಾಗೆಯೇ ನೀಟಾಗಿ ಒಂದ್ಸಲ ತೆಗೆದು ಮತ್ತೆ ಇನ್ನೊಂದ್ಸಲ ಹಾಸ್ತೀನಿ. ಕಸ ಗುಡಿಸಿ ನೆಲ ಒರೆಸಿದ್ರೆ ಸಾಕು, ಮನೆ ಕ್ಲೀನ್ ಆಗಿರುತ್ತೆ. ಇವಾಗ ನಾನು ಅಲ್ಲಿ ಕಸ ಗುಡಿಸಿ ನೆಲ ಒರೆಸೋದ್ರಲ್ಲಿ ಒಂದು ಹಾಫ್ ಆನ್ ಅವರ್ ಟೈಮ್ ತಗೊಳುತ್ತೆ ಅಂತ ಅಂದ್ಕೊಂಡ್ರೆ, ನಿತ್ಯ ಅಲ್ಲೇ ಓದ್ಕೊಳ್ತಾ ಕೂತಿರ್ತಾರೆ. ಅವ್ರಿಗೊಂದು ಏನು ಡೌಟ್ ಇರುತ್ತೆ ಅದನ್ನು ಹೇಳ್ಕೊಡ್ತಾ ಹೋಗ್ತೀನಿ. ಆ ನಿತ್ಯಾಗ ಹೇಳ್ಕೊಟ್ಟಂಗೂ ಆಗುತ್ತೆ, ಜೊತೆಗೆ ನಂದು ಆ ಕೆಲಸನೂ ಕೂಡ ಆಗುತ್ತೆ. ಫಸ್ಟು ನಾನು ಒಳಗೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ಅಪ್ಪನಿಗೆ ದೋಸೆ ಅಂದರೆ ತುಂಬ ಇಷ್ಟ, ದೋಸೆ ಪುಳಿಯೋಗರೆ ತುಂಬ ಇಷ್ಟಪಡ್ತಾರೆ. ಆ ಪುಳಿಯೋಗರೆ ಮಾಡಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು. ದೋಸೆಗೆ ನೆನೆ ಹಾಕಿದ್ದೆ, ಅಪ್ಪ ಬರ್ತಾರೆ ಅಂತ, ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಹಾಗಾಗಿನೇ ಇಲ್ಲೇ ಬಂದು ಮೊಮ್ಮಕ್ಕಳನ್ನ ನೋಡ್ಕೊಂಡು ಹೋಗ್ತೀನಿ ಅಂತ ಇಲ್ಲಿ ಇಲ್ಲಿ ಬಂದು ಹೋದರು. ಅಪ್ಪನಿಗೆ ತುಂಬ ಇಷ್ಟ ದೋಸೆ. ಆ ಕೆಂಪು ಖಾರ ಮಾಡಿದ್ದೆ, ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ ಯಾವ ರೀತಿಯಾಗಿ ಮಾಡೋದು ಅಂತ. ದೋಸೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಪಲ್ಯ, ಚಟ್ನಿ, ಕೆಂಪು ಖಾರ, ಬೆಳಗಿನ ತಿಂಡಿ ರೆಡಿ ಆಯಿತು. ತಿಂಡಿ ಮಾಡ್ತಾನೆ ಆಲೂಗೆಡ್ಡೆಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆವಾಗಲೇ ಮಧ್ಯಾಹ್ನ ಅಡುಗೆಗೆ ಏನು ಮಾಡಬೇಕು ಅಂತ ಪ್ರಿಪ್ರೇಷನ್ ಮಾಡಿಕೊಂಡು ಅದಕ್ಕೂ ಕೂಡ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡಿದ್ದೆಲ್ಲ ಆದರೆ ಮತ್ತೆ ಮತ್ತೆ ಮನೆ ಹೆಂಗೆ ಗಲೀಜಾಗೋದಿಲ್ಲ, ಅಂದರೆ ಕಿಚನೆಲ್ಲ ಹಾರುಕೊಳ್ಳೋದಿಲ್ಲ, ನಂತರ ನೆಲ ಒರೆಸೋದಕ್ಕೆ ಸರಿ ಹೋಗುತ್ತೆ. ತಿಂಡಿ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ಅಪ್ಪ ಬಂದರು. ನಿತ್ಯ ಅಂತೂ ತಾತ ಬರ್ತಾರೆ ಅಂತ ಬೆಳಗ್ಗೆಯಿಂದ ವೇಟ್ ಮಾಡ್ತಾ ಇದ್ಲು. ಆದರೆ ನಿತ್ಯ ಹೋಗಿ ಹತ್ತು ನಿಮಿಷ ಆಗಿತ್ತು ಅಷ್ಟೇ, ಆಮೇಲೆ ಅಪ್ಪ ಬಂದರು. ಲಡ್ಡುಗಂತೂ ಫುಲ್ ಖುಷಿ ತಾತ ಬಂದಿದ್ದಾರೆ ಅಂತ. ಬೆಡ್ಶೀಟ್ ಎಲ್ಲ ವಾಶ್ ಮಾಡೋದಿತ್ತು, ಹಾಗಾಗಿ ಬೆಡ್ಶೀಟ್ ಎಲ್ಲ ವಾಶ್ ಮಾಡಿ ಹಾಕಿದ್ದೆ, ಇನ್ನೂ ಡ್ರೈ ಆಗಿಲ್ಲ. ಈ ಥರ ಮನೆ ಮುಂದೆ ಇವಾಗೊಂದು ಬಟ್ಟೆ ಒಣಗಾಕೋದಕ್ಕಿಂತ ಈ ಥರ ಕಟ್ಕೊಂಡು ಹಾಕ್ತಾಯಿದ್ದೀನಿ. ಬಿಸಿಲು ಚೆನ್ನಾಗಿ ಬರುತ್ತೆ, ಹಾಗಾಗಿ ಬಟ್ಟೆ ಎಲ್ಲ ಬೇಗನೆ ಡ್ರೈ ಆಗುತ್ತೆ ಅಂತ. ಅಪ್ಪ ಬಂದರು, ತಿಂಡಿ ದೋಸೆ ಮಾಡಿಕೊಟ್ಟೆ, ತಿಂಡಿ ತಿಂದರು. ಅವ್ರು ಹಾಸ್ಪಿಟಲ್ಗೆ ಹೋದರು, ಒಂದು ಗಂಟೆ ಇದ್ದರು ಅಷ್ಟೇ, ನಂತರ ಹಾಸ್ಪಿಟಲ್ಗೆ ಹೋದರು. ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗಿದ್ದರು. ಅವ್ರು ಬರೋದು ಸಂಜೆ ಆಗುತ್ತೆ, ಹಾಗಾಗಿ ಮಧ್ಯಾಹ್ನ ಒಂದು ಸಲ ಮತ್ತೆ ತೋಟಕ್ಕೆ ಹೋಗಿದ್ದೀನಿ. ತೋಟಕ್ಕೆ ಹೋಗಿ ನೆರಳಿಗೆ ಕಟ್ಟಿ ನೋಡ್ಬೋದು, ಇವಾಗ ಮರದ ನೆರಳೆಲ್ಲ ಇದೆ, ಮೇವಿ ಕಟ್ಟಿ ವಾಪಸ್ ಮನೆಗೆ ಬರ್ತೀನಿ.
ಜಾಸ್ತಿ ಹೊತ್ತು ಬಿಸಿಲಲ್ಲೂ ಬಿಡೋಕ್ಕಾಗೋದಿಲ್ಲ. ಬಿಸಿಲಲ್ಲಿ ಜಾಸ್ತಿ ಹೊತ್ತಿದ್ರೆ ಹಸುಗಳು ಬೇಗ ಹುಷಾರಿಲ್ದಂಗೆ ಆಗುತ್ತೆ, ಜ್ವರ ಬರೋ ಥರ ಆಗುತ್ತೆ. ಹಾಗಾಗಿ ಮಧ್ಯಾಹ್ನ ಮತ್ತೆ ನೆರಳಿಗೆ ಕಟ್ಟಿ ಬರೋಕ್ಕೆ ಅಂತ ಹೋಗಿದ್ದೆ. ಎರಡನ್ನೂ ಕೂಡ, ಎರಡು ಹಸುಗಳನ್ನು ಕೂಡ ನೆರಳಿಗೆ ಕಟ್ಟಿ ಮೇವಿಗೆ ಕಟ್ಟಿದ್ದೀನಿ. ಇನ್ನೊಂದು ಪುಟಾಣಿ ಕರು ಇದೆ, ಅದನ್ನು ಕೂಡ ನೆರಳಿಗೆ ಕಟ್ಟಿದ್ದೀನಿ. ಆದಷ್ಟು ಮನೆಯಲ್ಲೇ ಮಾಡುವಂತಹ ತಿಂಡಿ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಊಟ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದರೆ ಕೆಲವೊಂದು ಸಲ ಕೇಳೋದಿಲ್ಲ, ಆಚೆ ಕಡೆ ಫುಡ್ ಬೇಕು ಅಂತ ಮಕ್ಕಳು ಹಠ ಮಾಡ್ತಾರೆ. ನನಗೆ ತುಂಬ ಜನ ಕೇಳಿದ್ದಾರೆ, ನಿಮ್ಮ ಮಕ್ಕಳು ಹೊರಗಡೆ ಫುಡ್ ಏನು ಯಾವುದನ್ನು ಕೇಳೋದಿಲ್ವಾ ಅಂತ. ಖಂಡಿತವಾಗಿಯೂ ಕೇಳ್ತಾರೆ ಮಕ್ಕಳಲ್ವ, ಖಂಡಿತವಾಗಿಯೂ ಆಸೆ ಆಗುತ್ತೆ. ಆದರೆ ಕೊಡಿಸ್ತೀವಿ, ಅದನ್ನೇ ಹ್ಯಾಬಿಟ್ ಮಾಡ್ಕೊಳ್ಬಾರ್ದು ಅಷ್ಟೇ. ಪ್ರತಿದಿನ ಗೋಬಿ ಬೇಕು, ಪ್ರತಿದಿನ ಪಾನಿಪುರಿ ಬೇಕು, ಆ ಥರ ಕೇಳೋದಿಲ್ಲ. ನೀವೇ ನೋಡ್ಬೋದು, ಗೋಲ್ಗಪ್ಪ ಎಲ್ಲ ನಾನು ಮನೇಲೇ ಮಾಡ್ತಾಯಿರ್ತೀನಿ. ಯಾವಾಗ ತಿನ್ನಬೇಕು ಅಂತ ಅನಿಸುತ್ತೆ ಆವಾಗಲೇ ಮನೇಲಿ ಮಾಡಿಕೊಡ್ತೀನಿ. ಹೊರಗಡೆ ಫುಡ್ಡನ್ನು ಆದಷ್ಟು ಅವಾಯ್ಡ್ ಮಾಡ್ತೀನಿ. ನಾನು ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮೊಳಕೆ ಕಾಳು ಮತ್ತು ತರಕಾರಿಗಳನ್ನು ಹಾಕಿ ಮಾಡ್ತಾಯಿದ್ದೀನಿ. ಕುಕ್ಕರಿಗೆ ಕರಿಬೇವಿನ ಸೊಪ್ಪು, ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕಿದ್ದೀನಿ ಪೀಸ್ ಮಾಡಿ. ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಒಗ್ಗರಣೆ ಮಾಡೋದ್ರಿಂದ ಈ ಸಾಂಬಾರಿಗೆ ಅಂತ. ನಂತರ ಟೊಮೊಟೊ ಹಾಕ್ತಾಯಿದ್ದೀನಿ. ಇವಾಗ ನಮಗೆ ಯಾವ ತರಕಾರಿ ಇಷ್ಟ ಆ ತರಕಾರಿಗಳನ್ನು ತೊಗೊಳ್ಳೋದು. ನಾನಿಲ್ಲಿ ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸು, ಗೆಡ್ಡೆಕೋಸು ತೊಗೊಂಡಿದ್ದೀನಿ. ಹಾಗೆ ಹೆಸರು ಕಾಳು ಹಾಕಿದ್ದೀನಿ ಸ್ವಲ್ಪ, ಸ್ವಲ್ಪ ತೊಗರಿಬೇಳೆ, ಜೊತೆಗೆ ಮೊಳಕೆ ಹುರುಳಿಕಾಳು, ಜೊತೆಗೆ ಮೊಳಕೆ ಕಡಲೆಕಾಳು. ಇವಾಗ ಆದಷ್ಟು ಕಾಳುಗಳನ್ನು ಹಾಕ್ತಾಯಿದ್ದೀನಿ ಅಂತ ಅಂದರೆ ಹಾಗೆ ಹಾಕೋದಕ್ಕಿಂತ ಅದನ್ನು ಮೊಳಕೆ ಕಟ್ಟಿ ಹಾಕ್ತೀನಿ, ಇನ್ನು ಡಬಲ್ ಬೆನಿಫಿಟ್ ಸಿಗುತ್ತೆ ಅಂತ. ಅದಕ್ಕೆ ಸ್ವಲ್ಪ ಹಸಿ ಕಾಯಿ ತುರಿ, ಹಸಿ ಈರುಳ್ಳಿ, ಧನಿಯಾ ಪುಡಿ, ಖಾರದ ಪುಡಿ ಹಾಕಿ ಸ್ವಲ್ಪ ಹುರ್ಗಡ್ಲೆ ಹಾಕಿ ಆ ಖಾರ ರುಬ್ಬಿ ಇದಕ್ಕೆ ಹಾಕ್ತಾಯಿದ್ದೀನಿ. ಡೈರೆಕ್ಟಾಗಿ ಒಂದೇ ಸಲ ಕೂಗಿಸ್ತಾ ಇದ್ದೀನಿ. ತರಕಾರಿ ಬೇಯಿಸಿದ ಮೇಲೂ ಕೂಡ ಖಾರ ಹಾಕ್ಬೋದು ಅಥವಾ ಮೊದಲೇ ಕೂಡ ಹಾಕ್ಬಹುದು. ಅಪ್ಪ ಬೇಗ ಬರ್ತಾರೇನೋ ಅಂತ ಅಡುಗೆ ಮಾಡಿದೆ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಮೂರು ವಿಷಲ್ ಕೂಗಿಸಿದ್ರೆ ಸಾಂಬಾರು ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಕಡೆ ರೈಸ್ ಕಿಟ್ಟೆ, ಒಂದು ಕಡೆ ಸಾಂಬಾರು ಆಯಿತು. ಇವಾಗ ಲಡ್ಡು ಅಮ್ಮ ಮತ್ತೆ ನಾಯಿ ಮರಿ ಆಟ ಆಡ್ಸೋಣಮ್ಮ ಅಂತ. ಇವರಿಬ್ಬರು ಬಂದ ಮೇಲಂತೂ ತುಂಬಾ ಖುಷಿಯಾಗಿದ್ದಾರೆ ಅಕ್ಕ ತಂಗಿ ಇಬ್ಬರು ಕೂಡ. ನಿತ್ಯ ಸ್ಕೂಲಿಂದ ಬಂದ ತಕ್ಷಣ ಫಸ್ಟು ನೋಡೋದೇ ಇವರಿಬ್ಬರು ಏನು ಮಾಡ್ತಾ ಇದ್ದಾರೆ ಅಂತ. ಇವಾಗ ಸ್ವಲ್ಪ ದೊಡ್ಡವರಾಗ್ತಾ ಇದ್ದಾರೆ, ಹಾಗಾಗಿ ಓಡಾಡೋದನ್ನು ಕಲ್ತಿದ್ದಾರೆ. ಸ್ವಲ್ಪ ಓಡಾಡ್ತಾ ಇದ್ರು.
ಇದು ಕಡಿ ಇದಲ್ಲ ಇದಲ್ಲ ಇದು.
ಅದು ಬಿಟ್ಟಿಲ್ಲ ಅನ್ಸುತ್ತೆ. ತೋರ್ಸು ಇಲ್ಲಿ ನಿನ್ನ ಕಣ್ ತೋರ್ಸು.
ಹ್ಮ್.
I baby, ಸ್ವಲ್ಪ ಸ್ವಲ್ಪ ಬಿಟ್ಟಿತ್ತು ಇನ್ನು ಇದು. ಎಲ್ಲಿ ಇವನು ನೋಡೋಣ.
ಇವು
ಬಿಟ್ಟಿಲ್ಲ ಮಗ್ನೆ ಇದು.
ಕಡಿ
ಮುಟ್ಟುತ್ತೀಯಾ?
ಎಲ್ಲಿ ಊಟ ಇವು?
ಅವ್ರ ಅಮ್ಮನ ಹುಡುಕ್ತಾ ಇದ್ದಾವೆ. ಇವಳಿನ್ನು ಓಡಾಡ್ತಾಳೆ, ಇವಳಿಗಿನ್ನ ಕಣ್ಣು ಕಾಣಿಸ್ತೈತೆ, ಇವಳು ಓಡಾಡ್ತಾಳೆ.
ಹ್ಮ್ ಹ್ಮ್
ಪಾಪ ಇವನಿಗೆ ಕಣ್ಣು ಕಾಣಿಸ್ತಾ ಇಲ್ಲ ಇನ್ನು, ಇನ್ನು ಟೈಮ್ ಬೇಕು.
ನೋಡ ಎಲ್ಲ ಬೇಕಾ ಹೊಟ್ಟೆಲೆ.
ಓಡಾಡ್ತಾರೆ ಮಗ್ನೆ, ಕಣ್ಣು ಕಾಣಿಸಲ್ಲ.
ಹ್ಞೂ, ಕಣ್ ಕಾಸ ಅವು ಅವು ಕಳ್ಬಿಟ್ರೆ ಗೊತ್ತಾಗ್ತ.
ಇವಳಿಗೆ ಕಾಣಿಸುತ್ತೆ, ಇವಳಿಗೆ ಕಳ್ಳಿಗೆ ಅರ್ಧ ಅರ್ಧ ಕಾಣಿಸ್ತೈತೆ ಅವಳಿಗೆ.
ಕಲ್ಲಿ ಕಲ್ಲಿ.
ಇನ್ನೊಂದು ಎರಡು ದಿನ ಹೋದರೆ ಸರಿಯಾಗಿ ಬಿಡ್ತಾಳೆ.
ಫ್ಯಾಮಿಲಿ ಟೈಮ್ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಮಕ್ಕಳ ಜೊತೆ ಮಾತಾಡೋದು, ಮಕ್ಕಳ ಜೊತೆ ಆಟ ಆಡೋದು. ನಿತ್ಯ ಸ್ಕೂಲಿಂದ ಬಂದಮೇಲೆ ಸ್ಕೂಲಲ್ಲಿ ಏನೆಲ್ಲ ಆಯಿತು, ಏನೆಲ್ಲ ಹೇಳ್ಕೊಟ್ರು, ಯಾವ ವಿಷಯಕ್ಕೆ ಬೈದರು, ಏನು ತಪ್ಪು ಮಾಡಿದೆ, ಯಾವ ಸರಿಯ ಸರಿಯಾಗಿ ಹೋಮ್ವರ್ಕ್ ಬರೆದಿದ್ದೆ, ಏನಾದರೂ ತಪ್ಪಿತ್ತಾ, ಈ ರೀತಿಯಾಗಿ ಅವಳ ಜೊತೆನೂ ಕೂಡ ಮಾತಾಡ್ತೀನಿ. ಲಡ್ಡು ಜೊತೆನೂ ಕೂಡ ತುಂಬ ಆಟ ಆಡ್ತೀನಿ. ಅವಳು ಒಬ್ಬಳೇ ಇರ್ತಾಳೆ ಮನೇಲಿ, ಬೋರ್ ಆಗುತ್ತೆ ಅಂತ ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾಳೆ, ಒಂದು ಸ್ವಲ್ಪ ಹೊತ್ತು ನನ್ನ ಜೊತೆ ಆಟ ಆಡ್ತಾಳೆ, ನಾನು ಕೆಲಸ ಮಾಡುವಾಗ ನನ್ನ ಜೊತೆ ಬಂದು ಮಾತಾಡ್ತಾಳೆ, ಸೈಕಲ್ ಹೊಡಿತಾಳೆ, ಓದ್ಕೊಳ್ಳೋದಕ್ಕೆ ಅವಳಿಗೂ ಬುಕ್ಸ್ ಕೊಟ್ಟಿರ್ತೀನಿ. ಈ ರೀತಿಯಾಗಿ ನಡೀತಾನೆ ಇರುತ್ತೆ. ಆ ಒಂದು ನಾಯಿ ಕಣ್ಣು ಬಿಟ್ಟಿದೆ, ಇನ್ನೊಂದು ಇನ್ನೂ ಬಿಟ್ಟಿಲ್ಲ, ಅದಕ್ಕೆ ಅದನ್ನ ನೋಡಿಕೊಂಡು ಮಾತಾಡ್ತಾ ಇದ್ಲು. ಹಾಂ, ಒಬ್ಬರು ವೀವರ್ ಕಮೆಂಟ್ ಹಾಕಿದ್ರು, ನೀವು ಫೋನೇ ಯೂಸ್ ಮಾಡೋದಿಲ್ವಾ ಅಂತ. ನಾನು ಯೂಟ್ಯೂಬರ್ ಆಗಿರೋದ್ರಿಂದ, ವ್ಲಾಗರ್ ಆಗಿರೋದ್ರಿಂದ ಫೋನ್ ಯೂಸ್ ಮಾಡಲೇಬೇಕು. ಎಡಿಟಿಂಗ್ ಮಾಡೋದಾಗಲಿ, ರೆಕಾರ್ಡ್ ಮಾಡೋದಾಗಲಿ, ಪ್ರತಿಯೊಂದಕ್ಕೂ ಕೂಡ ತಮ್ನೈಲ್ ಆಗಿರ್ಬೋದು, ಎಲ್ಲದನ್ನು ಮಾಡಬೇಕಂತಂದರೆ ಮೊಬೈಲ್ ಯೂಸ್ ಮಾಡೇ ಮಾಡ್ತೀನಿ. ಆದರೆ ಎಷ್ಟು ಮಾಡ್ತೀನಿ ಅನ್ನೋದು ಮುಖ್ಯವಾಗುತ್ತೆ. ಆದಷ್ಟು ಮೊಬೈಲನ್ನು ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು. ಅದು ಅಡಿಕ್ಷನ್ ಥರ ಆಗಬಾರ್ದು. ಯಾಕೆ ಅಂತಂದರೆ ಎರಡು ಗಂಟೆ ಟೈಮ್ ಸಿಕ್ಕಿದರೆ ಮನೆ ಒಳಗೆ ಆದಷ್ಟು ಎಲ್ಲ ಕೆಲಸನ ಮುಗಿಸ್ಕೊಳ್ಬೋದು. ಅಡುಗೆ ಮಾಡಿಕೊಂಡು, ಜೊತೆಗೆ ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲ ಕೆಲಸನೂ ಕೂಡ ಎರಡು ಗಂಟೆಲಿ ಆಗುತ್ತೆ. ಅದೇ ಫೋನ್ ನೋಡ್ತಾ ಕೂತ್ಕೊಂಡ್ರೆ ಅರ್ಧ ಗಂಟೆ ನೋಡೋಣ, ಕಾಲು ಗಂಟೆ ನೋಡೋಣ ಅಂತ ಕೂತ್ಕೊಂಡ್ರೆ ಅದು ಖಂಡಿತವಾಗಿಯೂ ಯಾವತ್ತೂ ಕಾಲು ಗಂಟೆ ಕಾಲು ಗಂಟೆಯಾಗಿ ಉಳಿದಿರೋದಿಲ್ಲ. ರೀಲ್ಸ್ ನೋಡೋದಾಗಿರ್ಬೋದು ಅಥವಾ ಫೋನಲ್ಲಿ ಬೇರೆ ಏನಾದರೂ ನೋಡೋದಾಗಿರ್ಬೋದು, ನೋಡ್ತಾ ನೋಡ್ತಾ ಇನ್ನೂ ಟೈಮ್ ಆಗಿಲ್ಲ ಟೈಮ್ ಆಗಿಲ್ಲ ಇನ್ನೂ ನೋಡಬೇಕು ಅಂತಲೇ ಅನಿಸುತ್ತೆ. ಅಪ್ಪಂಗೆ ಹಸಿ ಚುರುಮುರಿ ಅಂದರೆ ಇಷ್ಟ, ಹಾಗಾಗಿ ಅವ್ರು ಬರೋದು ಸ್ವಲ್ಪ ಲೇಟ್ ಆಯಿತು. ಸಂಜೆ ಕತ್ಲೆ ಆದಮೇಲೆ ಬೈಕ್ ಓಡಿಸೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅವ್ರು ಬಂದಮೇಲೆ ರೆಡಿ ಮಾಡೋದಕ್ಕೆ ಹೋದರೆ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ಬರೋ ಅಷ್ಟರಲ್ಲಿ ಚುರುಮುರಿಗೆಲ್ಲ ರೆಡಿ ಮಾಡಿ ಎತ್ತಿಟ್ಟಿದ್ದೆ. ಹಾಗೆ ಅಪ್ಪ ಬಂದಮೇಲೆ ಅದಕ್ಕೆ ಪುರಿ ಖಾರ ಹಾಕಿ ಅದನ್ನು ಮಿಕ್ಸ್ ಮಾಡಿಕೊಟ್ರೆ ಸರಿ ಹೋಗುತ್ತೆ. ಹಾಗೆ ಒಬ್ಬರು ಮನೆ ವಿವರ್ ಕಮೆಂಟ್ ಹಾಕಿದ್ರು, ಹಸು ಚುರುಮುರಿ ಯಾವ ರೀತಿಯಾಗಿ ಮಾಡೋದು ಅಂತ ವೀಡಿಯೋ ಶೇರ್ ಮಾಡಿದ್ದೆ. ಈ ರೀತಿ ಮಾಡೋದು ಗೊತ್ತಿರಲಿಲ್ಲ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ ಅಂತ. ಖಂಡಿತವಾಗಿಯೂ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿದರೆ ಮತ್ತೆ ಮಾಡಬೇಕಂತ ಅನಿಸುತ್ತೆ. ಇಷ್ಟೆಲ್ಲ ಆಯಿತು, ರೆಡಿ ಮಾಡಿಟ್ಟು ಎಲ್ಲದನ್ನು ಕೆಲಸ ಮುಗಿಸ್ಕೊಂಡು ಇವಾಗ ತೋಟಕ್ಕೆ ಬಂದೆ, ಹಸುಗಳನ್ನ ಹೊಡ್ಕೊಂಡು ಹೋಗೋಣ ಅಂತ.
ಸಾಂಬಾರು ರೆಡಿ ಆಗುತ್ತೆ. ಒಂದು ಇನ್ನೊಂದು ಕಡೆ ರೈಸ್ಗಿಟ್ಟೆ, ಅನ್ನ ಸಾಂಬಾರು ಆಯಿತು.
ಸಂಜೆ ಹಾಲು ಕರಿಬೇಕಲ್ವ, ಅವ್ರು ಬರೋದು ಸ್ವಲ್ಪ ಲೇಟ್ ಆಯಿತು. ನಾನು ಹಾಗಾಗಿ ಐದೂವರೆ ಅಷ್ಟರಲ್ಲಿ ಹಸುಗಳನ್ನ ಹೊಡ್ಕೊಂಡು ಬಂದೆ. ಹಸು ಹೊಡ್ಕೊಂಡು ಬಂದಾದಮೇಲೆ ಅಪ್ಪ ಬಂದರು. ಅಪ್ಪನಿಗೆ ಚುರುಮುರಿ ಕಾಫಿ ಮಾಡಿಕೊಟ್ಟೆ. ಅವರು ಜಾಸ್ತಿ ಹೊತ್ತು ಇರಲೇ ಇಲ್ಲ, ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತ ಬೇಗ ಬಂದು ಬೇಗ ಹೋದರು. ಸಂಜೆ ಕತ್ತಲೆ ಆಗ್ತಾಯಿದೆ ಅಂತ ಮತ್ತೆ ಅಪ್ಪ ಹೊರಟರು. ಮತ್ತೆ ವೀಡಿಯೋ ಮಾಡೋದಕ್ಕೇ ಆಗಲಿಲ್ಲ. ಮೊಬೈಲ್ ಬಗ್ಗೆ ಹೇಳ್ತಾ ಇದ್ದೆ, ಆದಷ್ಟು ಕಡಿಮೆ ಮೊಬೈಲನ್ನು ಯೂಸ್ ಮಾಡಿದರೆ ಟೈಮ್ ಜಾಸ್ತಿ ಸಿಗುತ್ತೆ, ಕೆಲಸ ಕೂಡ ಜಾಸ್ತಿ ಮಾಡ್ಬೋದು. ಖಂಡಿತವಾಗಿಯೂ ನಮಗೂ ಬೇಜಾರಾಗ್ತಾ ಇರುತ್ತೆ, ಏನಾದ್ರೂ ಬೇಕಂತ ಅನಿಸುತ್ತೆ, ಫೋನ್ ನೋಡಬೇಕು, ಟಿ ವಿ ನೋಡಬೇಕು ಅಂತ. ನಾನೇ ಯೂಸ್ ಮಾಡ್ತೀನಿ, ಆದರೆ ಎಷ್ಟೊತ್ತು ಯೂಸ್ ಮಾಡ್ತೀವಿ ಅನ್ನೋದು ಮುಖ್ಯವಾಗುತ್ತೆ. ಹಾಲು ಕರೆದು ಎಲ್ಲ ಆದಮೇಲೆ ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ಅದರಲ್ಲಂತೂ ನನ್ನ ಕೆಲಸ ಇದ್ದಾಗ ಡೇ ಟೈಮಲ್ಲಿ ಫೋನ್ ಯೂಸ್ ಮಾಡೋದನ್ನು ಆದಷ್ಟು ಕಡಿಮೆ ಮಾಡ್ತೀನಿ. ಅದರಿಂದ ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ ಟೈಮ್ ಸಿಗುತ್ತೆ. ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ, ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.